ಭಾಳ ಸಂತೋಷ ಆಗ್ತಾ ಇದೆ. ನಾನು ನಮ್ಮ ಕ್ಷೇತ್ರದ ಜನಕ್ಕೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೂ ನಮ್ಮ ಕಾರ್ಯಕರ್ತರು ಹಗಲು ರಾತ್ರಿ ಶ್ರಮಿಸಿ ನನ್ನನ್ನು ನಾಲ್ಕನೇ ಬಾರಿ ಗೆಲ್ಲಿಸಿದ ನಮ್ಮ ಕಾರ್ಯಕರ್ತರಿಗೂ ಧನ್ಯವಾದಗಳು ಹೇಳ್ತೀನಿ. ನಮ್ಮ ನಾಯಕರುಗಳು, MLAಗಳು ಆದಂತಹ ಶ್ರೀಮತಿ ಮಂಜುಳಾ ಅರವಿಂದ್ ಲಿಂಬಾವಳಿ ಅವರು, ಸುರೇಶ್ ಕುಮಾರ್ ಅವರು, ರಘು ಅವರು ಹಾಗೂ ಎಲ್ಲ ನನ್ನ ಮತಕ್ಷೇತ್ರದಂಥ ಡಿಫೀಟೆಡ್ ಕ್ಯಾಂಡಿಡೇಟ್ ಎಲ್ಲರೂ ಕೂಡ ಶ್ರಮ ವಹಿಸಿ ಇವತ್ತು ನನ್ನನ್ನು ನಾಲ್ಕನೇ ಬಾರಿಗೆ ಒಂದು MP ಮಾಡಲಿಕ್ಕೆ ಯಾರು ಸಹಕಾರ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ.
ಎಷ್ಟು ಲೀಡ್ ಬಂದಿದೆ ಸರ್?
40,000ಕ್ಕೂ ಹೆಚ್ಚಿನ ಒಂದು ಮತ ಲೀಡ್ ಬಂದಿದೆ. ಖಂಡಿತವಾಗ್ಲೂ ಕೂಡ ಗ್ಯಾರಂಟಿಗಳು ಕೆಲಸ ಮಾಡಿಲ್ಲ. ಯಾಕೆಂತಂದರೆ ಜನಕ್ಕೆ ಗೊತ್ತಾಗಿದೆ, ಯಾವುದೋ ಒಂದು ಎಲೆಕ್ಷನ್ ಟೈಮಲ್ಲಿ 2-3 ತಿಂಗಳದ್ದು ಒಟ್ಟಿಗೆ ಒಂದು 2-2 ಸಾವಿರ ರೂಪಾಯಿ ಹಾಕಿ ಒಂದು ಜನರಿಗೆ ಒಂದು ಟೋಪಿ ಹಾಕಿದ್ದಾರೆ ಅಂತೇಳಿ ಜನ ಖಂಡಿತವಾಗ್ಲೂ ಕೂಡ ಗ್ಯಾರಂಟಿ ವರ್ಕ್ ಹಾಕಿದರೆ ಬೆಂಗಳೂರು 4-4 ಗೆಲ್ತಾ ಇರಲಿಲ್ಲ. ಖಂಡಿತವಾಗ್ಲೂ ಕೂಡ ನಮ್ಮ ಕಾರ್ಯಕರ್ತರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಯಾಕೆಂದರೆ ಅವರ ಶ್ರಮದಿಂದ ನಾನು ಇವತ್ತು ನಾಲ್ಕನೇ
ಅಪೂರ್ವ ಜೇನು ಸಾಕಣೆ ಮಾಡಿ ವರ್ಷಕ್ಕೆ 5 ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಬಾರಿ ಸತತವಾಗಿ ಒಂದು ಸಂಸದನಾಗಿದ್ದೀನಿ. ನಾನು ಧನ್ಯವಾದಗಳು ಹೇಳ್ತೀನಿ.
ಸರ್, ಮುಂದಿನ ಕಾರ್ಯಕ್ರಮ ನೆಕ್ಸ್ಟ್ ಎಲ್ಲಿ ಹೋಗ್ತಿದ್ದೀರಾ? ನೆಕ್ಸ್ಟ್ ಎಲ್ಲಿ ಹೋಗ್ತಿದ್ದೀರಾ ಸರ್?
ಇಲ್ಲಿಂದ ನಾನು ಭಾರತೀಯ ಜನತಾ ಪಾರ್ಟಿ ನಮ್ಮ ಆಫೀಸ್ಗೆ ಹೋಗಿ ನಮ್ಮ ಅಧ್ಯಕ್ಷರಿಗೆ ಮತ್ತು ಯಡಿಯೂರಪ್ಪನವ್ರಿಗೆ ನಾನು ವಿಶ್ ಮಾಡಿ ಹೋಗ್ತೀನಿ. ನಮ್ಮ ರಘು ಸಾಹೇಬರು ಬಂದಿದ್ದಾರೆ.
ಸರ್, ಪ್ರಾರಂಭದಲ್ಲಿ ಸರ್ ಲೀಡ್ ಕಳೆದ ಬಾರಿ ಅಂತರ ಲಕ್ಷ ಇತ್ತು, ಲೀಡ್ ಕಮ್ಮಿ ಆಯ್ತು ಅಂತ.
ಕಳೆದ ಬಾರಿಗೂ ಈ ಬಾರಿಗೂ ಕಳೆದ ಬಾರಿಗಿಂತ ಒಂದು 20,000 ಮತ ಕಡಿಮೆ ಆಗಿದೆ. ಚಾಮರಾಜಪೇಟೆಯಲ್ಲಿ ಒಂದು 10,000, ಶಿವಾಜಿನಗರ ಒಂದು 10,000. Congress ಗೆ ಲೀಡ್ ಹೆಚ್ಚು ಬಂದಿದೆ ಅಂದರೆ ನಮ್ಮ ಒಂದು ಲೀಡ್ ಕಡಿಮೆ ಆಗಿದೆ. ಇಲ್ಲಾಂದರೆ ಬೇರೆ ಎಲ್ಲ ಕಡೆ ಕೂಡ ಚೆನ್ನಾಗಾಗಿದೆ.
ಸರ್, ಮುಂದಿನ ಭರವಸೆ ಮಾತುಗಳೇನು ನಿಮ್ಮ ಕ್ಷೇತ್ರ ಮತದಲ್ಲಿ?
ಖಂಡಿತವಾಗ್ಲೂ ಕೂಡ ಏನೇನು ಭರವಸೆಯನ್ನು ಕೊಟ್ಟಿದ್ದೋ ಅದು ಸಬರ್ಬನ್ ಇರುವಂಥದ್ದು ಕಂಪ್ಲೀಟ್ ಮಾಡುವಂಥದ್ದು, ಮೆಟ್ರೋ ಒಂದು ಎಕ್ಸ್ಪ್ಯಾನ್ಷನ್ ಮಾಡುವಂಥದ್ದು, ಮತ್ತು ಬೆಂಗಳೂರಿಗೆ ಇನ್ನೂ ಹೆಚ್ಚಿನ ಒಂದು ಕೆರೆಗಳ ಅಭಿವೃದ್ಧಿಗೆ, ಬೇರೆ ಬೇರೆ ಒಂದು ಅಭಿವೃದ್ಧಿಗೆ ಹೆಚ್ಚಿನ ಒಂದು ಹಣ ತರುವಂಥದ್ದೇ ನಮ್ಮ ಕೆಲಸ. ಧನ್ಯವಾದಗಳು ಸರ್. ಭಾಳ ಸಂತೋಷ ಆಗ್ತಾ ಇದೆ. ನಾನು ನಮ್ಮ ಕ್ಷೇತ್ರದ ಜನಕ್ಕೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೂ ನಮ್ಮ ಕಾರ್ಯಕರ್ತರು ಹಗಲು ರಾತ್ರಿ ಶ್ರಮಿಸಿ ನನ್ನನ್ನು ನಾಲ್ಕನೇ ಬಾರಿ ಗೆಲ್ಲಿಸಿದ ನಮ್ಮ ಕಾರ್ಯಕರ್ತರಿಗೂ ಧನ್ಯವಾದಗಳು ಹೇಳ್ತೀನಿ. ನಮ್ಮ ನಾಯಕರುಗಳು, MLAಗಳು ಆದಂತಹ ಶ್ರೀಮತಿ ಮಂಜುಳಾ ಅರವಿಂದ್ ಲಿಂಬಾವಳಿ ಅವರು, ಸುರೇಶ್ ಕುಮಾರ್ ಅವರು, ರಘು ಅವರು ಹಾಗೂ ಎಲ್ಲ ನನ್ನ ಮತಕ್ಷೇತ್ರದಂಥ ಡಿಫೀಟೆಡ್ ಕ್ಯಾಂಡಿಡೇಟ್ ಎಲ್ಲರೂ ಕೂಡ ಶ್ರಮ ವಹಿಸಿ ಇವತ್ತು ನನ್ನನ್ನು ನಾಲ್ಕನೇ ಬಾರಿಗೆ ಒಂದು MP ಮಾಡಲಿಕ್ಕೆ ಯಾರು ಸಹಕಾರ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ.
ಎಷ್ಟು ಲೀಡ್ ಬಂದಿದೆ ಸರ್?
40,000ಕ್ಕೂ ಹೆಚ್ಚಿನ ಒಂದು ಮತ ಲೀಡ್ ಬಂದಿದೆ.
ಖಂಡಿತವಾಗ್ಲೂ ಕೂಡ ಗ್ಯಾರಂಟಿಗಳು ಕೆಲಸ ಮಾಡಿಲ್ಲ. ಯಾಕೆಂತಂದರೆ ಜನಕ್ಕೆ ಗೊತ್ತಾಗಿದೆ, ಯಾವುದೋ ಒಂದು ಎಲೆಕ್ಷನ್ ಟೈಮಲ್ಲಿ 2-3 ತಿಂಗಳದ್ದು ಒಟ್ಟಿಗೆ ಒಂದು 2-2 ಸಾವಿರ ರೂಪಾಯಿ ಹಾಕಿ ಒಂದು ಜನರಿಗೆ ಒಂದು ಟೋಪಿ ಹಾಕಿದ್ದಾರೆ ಅಂತೇಳಿ ಜನ ಖಂಡಿತವಾಗ್ಲೂ ಕೂಡ ಗ್ಯಾರಂಟಿ ವರ್ಕ್ ಹಾಕಿದರೆ ಬೆಂಗಳೂರು 4-4 ಗೆಲ್ತಾ ಇರಲಿಲ್ಲ. ಖಂಡಿತವಾಗ್ಲೂ ಕೂಡ ನಮ್ಮ ಕಾರ್ಯಕರ್ತರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಯಾಕೆಂದರೆ ಅವರ ಶ್ರಮದಿಂದ ನಾನು ಇವತ್ತು 4ನೇ ಬಾರಿ ಸತತವಾಗಿ ಒಂದು ಸಂಸದನಾಗಿದ್ದೀನಿ. ನಾನು ಧನ್ಯವಾದಗಳು ಹೇಳ್ತೀನಿ.
ಸರ್, ಮುಂದಿನ ಕಾರ್ಯಕ್ರಮ ನೆಕ್ಸ್ಟ್ ಎಲ್ಲಿ ಹೋಗ್ತಿದ್ದೀರಾ? ಏನು ನೆಕ್ಸ್ಟ್ ಎಲ್ಲಿ ಹೋಗ್ತಿದ್ದೀರಾ ಸರ್?
ಇಲ್ಲಿಂದ ನಾನು ಭಾರತೀಯ ಜನತಾ ಪಾರ್ಟಿ ನಮ್ಮ ಆಫೀಸ್ಗೆ ಹೋಗಿ ನಮ್ಮ ಅಧ್ಯಕ್ಷರಿಗೆ ಮತ್ತು ಯಡಿಯೂರಪ್ಪನವ್ರಿಗೆ ನಾನು ವಿಶ್ ಮಾಡಿ ಹೋಗ್ತೀನಿ. ನಮ್ಮ ರಘು ಸಾಹೇಬರು ಬಂದಿದ್ದಾರೆ.
ಸರ್, ಪ್ರಾರಂಭದಲ್ಲಿ ಸರ್ ಲೀಡ್ ಕಳೆದ ಬಾರಿ ಅಂತರ ಲಕ್ಷ ಇತ್ತು, ಲೀಡ್ ಕಮ್ಮಿ ಆಯ್ತು ಅಂತಾರೆ.
ಕಳೆದ ಬಾರಿಗೂ ಈ ಬಾರಿಗೂ ಕಳೆದ ಬಾರಿಗಿಂತ ಒಂದು 20,000 ಮತ ಕಡಿಮೆ ಆಗಿದೆ. ಚಾಮರಾಜಪೇಟೆಯಲ್ಲಿ ಒಂದು 10,000, ಶಿವಾಜಿನಗರ ಒಂದು 10,000. Congress ಗೆ ಲೀಡ್ ಹೆಚ್ಚು ಬಂದಿದೆ ಅಂದರೆ ನಮ್ಮ ಒಂದು ಲೀಡ್ ಕಡಿಮೆ ಆಗಿದೆ. ಇಲ್ಲಾಂದರೆ ಬೇರೆ ಎಲ್ಲ ಕಡೆ ಕೂಡ ಚೆನ್ನಾಗಾಗಿದೆ.
ಸರ್, ಮುಂದಿನ ಭರವಸೆ ಮಾತುಗಳೇನು ನಿಮ್ಮ ಕ್ಷೇತ್ರ ಮತದಲ್ಲಿ?
ಖಂಡಿತವಾಗ್ಲೂ ಕೂಡ ಏನೇನು ಭರವಸೆಯನ್ನು ಕೊಟ್ಟಿದ್ದೋ ಅದು ಸಬರ್ಬನ್ ಇರುವಂಥದ್ದು ಕಂಪ್ಲೀಟ್ ಮಾಡುವಂಥದ್ದು, ಮೆಟ್ರೋ ಒಂದು ಎಕ್ಸ್ಪ್ಯಾನ್ಷನ್ ಮಾಡುವಂಥದ್ದು, ಮತ್ತು ಬೆಂಗಳೂರಿಗೆ ಇನ್ನೂ ಹೆಚ್ಚಿನ ಒಂದು ಕೆರೆಗಳ ಅಭಿವೃದ್ಧಿಗೆ ಬೇರೆ ಬೇರೆ ಒಂದು ಅಭಿವೃದ್ಧಿಗೆ ಹೆಚ್ಚಿನ ಒಂದು ಹಣ ತರುವಂಥದ್ದೇ ನಮ್ಮ ಕೆಲಸ.
Done, thank you.
ಧನ್ಯವಾದಗಳು ಸರ್.